ಅಲ್ಲಿ ಮೊಸಳೆ ನೋಡಕ್ ಹೊಂಟಾರ್ರಿ ಅಣ್ಣಾರ.
ನಮಸ್ಕಾರ ರೀ ದೊಡ್ಡ ಮಂದಿಗೆ. ಇವತ್ತು ಮುಂಜಾನೆ ಕೂಡಲೇ ನಾವು ಹಾಸಿಗೆ ಒಗಿಬೇಕಂತ ಟಾಂಕಿ ಕಡೆ ಬಂದಿವಿ. ಆದ್ರೆ ಇಲ್ಲೊಂದ್ ಸಮಸ್ಯೆ ಐತ್ ನೋಡ್ರಿ. ನಿನ್ನೆ ನಾನಿಲ್ಲಿ ಬಟ್ಟಿ ಒಗಿಬೇಕಂತ ಬಂದಾಗ ಇಲ್ಲಿ ನೀರ ಬರೋಲಾಗಿದ್ದು. ಇಲ್ಲಿ ಬಹಳ ಜನ ಬಟ್ಟಿ ಒಗ್ಯಾಕ್ ಬರ್ತಾರ, ಅದಕ್ಕ ಇದನ್ನ ಸರಿ ಮಾಡೋಣ ಅಂತಂದ ನಾನು ಮಾಂತೇಶಣ್ಣ ಬಂದ್ಬಿಟ್ಟಿವಿ ನೋಡ್ರಿ. ಬರೀ ಒಂದ್ ನೀರ್ ತುಂಬಿದ ಬಾಟ್ಲಿಯಿಂದ ಪ್ರೆಷರ್ ಕ್ರಿಯೇಟ್ ಮಾಡಿ ಅದ್ರೊಳಗೆ ಸಿಕ್ಕೊಂಡಿರೋ ಬ್ಲಾಕೇಜ್ನೆಲ್ಲ ಕ್ಲಿಯರ್ ಮಾಡಿ ನಳ ಬರುವಂಗ್ ಮಾಡ್ಬಿಟ್ರು ನೋಡ್ರಿ. ಬರೀ ಅದನ್ನ ಕ್ಲಿಯರ್ ಮಾಡಿದ್ದಲ್ದ ವಿಡಿಯೋದಾಗ ನಾನು ಹಾಕ್ಬೇಡ ಅಂತಂದ್ರ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
ಬೇರೆ ಯಾರಿಗಾರ ಇದು ಸಣ್ಣ ವಿಷಯ ಆಗಿರ್ಬೋದು, ಆದ್ರ ಅದನ್ನ ಯೂಸ್ ಮಾಡೋ ಇಪ್ಪತ್ತೈದರಿಂದ ಮೂವತ್ ಮಂದಿ ಗೊತ್ತ ಅಲ್ಲಿ ಕಷ್ಟ ಏನಂತಂದ. ಒಳ್ಳೆ ಕೆಲಸನ ಅಪ್ರಿಶಿಯೇಟ್ ಮಾಡಕ ಯಾಕೆ ಯೋಚನೆ ಮಾಡ್ಬೇಕು ಹೇಳ್ರಿ. ಅಲ್ಲಿಂದ ನಾವು ಸೀದಾ ಶೆಟ್ರ್ ಅಂಗಡಿ ಬಂದ ಕಂಫರ್ಟ್ ಮತ್ತು ಸಾಬೂನ್ ಪುಡಿ ತಗೊಂಡ ವಾಪಸ್ ಹೊಂಟಿವ್ ನೋಡ್ರಿ. ಅಲ್ಲಿಂದ ಸೀದಾ ಬಂದ ಹಾಸಿಗೆ ಹೋಗ್ಯಾಕ ಸ್ಟಾರ್ಟ್ ಮಾಡ್ಬಿಟ್ಟಿವ್ ನೋಡ್ರಿ. ಹಾಸಿಗೆ ಹೋಗಿದ್ದೆಲ್ಲ ಮುಗಿದ್ಮೇಲೆ ನಾನು ನಮ್ ದೋಸ್ತ್ ಈಗ ರೈಸ್ ತಿನ್ನಕಂತಂದ ಕೆಂಪ್ ರೋಡ್ ಕಡೆ ಬಂದಿವ್ ನೋಡ್ರಿ. ಇಲ್ಲಿ ಬಂದ್ರ ಆಲ್ರೆಡಿ ಸೀಟ್ ಫುಲ್ ಆಗ್ಬಿಟ್ಟ ನೋಡ್ರಿ ಎಲ್ಲಾ ಕಡೆ. ಹೇಳೇ ಬಿಟ್ಟಿವ್ ನೋಡ್ರಿ ನಾವು ರೈಸ್ ಬಜಿ. ರೈಸ್ ಅಂತೂ ಟೇಸ್ಟ್ ಮಸ್ತ್ ಇತ್ತು, ಅದ್ರ ಜೊತೆ ಬಜಿ ಮತ್ತು ಉಳ್ಳಾಗಡ್ಡಿ ಕಾಂಬಿನೇಷನ್ ಅಂತೂ ಅನಾಹುತ. ನಿಮಗೆ ಯಾರಿಗಾರ ರೈಸ್ ಬಜಿ ತಿನ್ಬೇಕನ್ಸಿರ ಬಂದ್ ಟ್ರೈ ಮಾಡ್ರಿ, ಕೆಂಪ್ ರೋಡ್ ಒಳಗ ಐತಿ ಇದು ಅಂಗಡಿ. ವಾಪಸ್ ಇಲ್ಲಿ ಬಂದ ಹುಡುಗರೆಲ್ಲ ಕುಂತಾಗ ಇವ ಕ್ಯಾಮ್ರಾ ನೋಡೋಣ ಹೆಂಗ್ ಮಾಡ್ತಾನ ನೋಡ್ರಿ.
ಬೈಗನ್.
ನಾವು ಬಟ್ಟೆ ಒಗೆದ್ ಮುಗಿಸಿ ಮನಿ ಕಡೆ ಬಂದ್ಮೇಲೆ ಈ ಕ್ಯೂಟ್ ಪುಟಾಣಿಗೆ ಹಾಯ್ ಹೇಳಿಂದ ನಮ್ ದೋಸ್ತನ್ ಕಾಲ್ ಬರ್ತೈತಿ, ಅರ್ಜೆಂಟ್ ಬಾ ಇಲ್ಲಿ ಮೊಸಳೆ ಬಂದೈತಿ ಅಂತಂದ. ಲೊಕೇಶನ್ ಬಂದ್ಮೇಲೆ ಹೇಳ್ತಾರೋ ಅಲ್ಲಿ ಐತಿ ನೋಡು ಮೊಸಳೆ ಅಂತಂದ. ನನಗಂತೂ ಅಷ್ಟು ದೂರ ಏನೂ ಕಾಣಿಸ್ಲಿಲ್ಲ, ಅದಕ್ಕ ಚೆಕ್ ಮಾಡ್ಕೊಂಡ್ ಬರೋಣ ಅಂತ ಹೊಂಟಿವ್ ನೋಡ್ರಿ ಅಲ್ಲಿಗೆ. ಅದು ಬಂದು ದಂಡಿಗೆ ಮುಕ್ಕೊಂಡೈತೆ ಅಂತ ಇವ್ರು ಹೇಳಕ್ ಕುಂತಾರ. ಬರ್ರಿ ನೋಡೋಣ ಮೊಸಳೆ ಐತೋ.
ಕಡಿಗಿಲಿ ಅದ.
ಹೊರಗ್ ಬಂದ್ ಎಷ್ಟ್ ಆರಾಮ್ ಮಲ್ಕೊಂಡೈತ್ ನೋಡ್ರಿ. ನಾವೆಲ್ರೂ ಬಂದಿದ್ ಸಪ್ಳ ಕೇಳಿ ನೀರೊಳಗ್ ಹೊಂಟ್ಬಿಡ್ತು.
ಆಯ್ ದೋಸ್ತಿ.
ನಾ ನಿಮ್ ದೋಸ್ತಲ್ಲ, ಮೊಸಳದಿನಿ, ಭಯ ಭಕ್ತಿ ಇರ್ಲಿ ಸ್ವಲ್ಪ.
ಈ ನೀರಾಗ ಜಿಗಿದ್ರೆ ಏನಾಗುತ್ತಂತ ಗೊತ್ತಲ್ಲ ನಿಮ್ಗೆ. ನೀವ್ಯಾರು ಮೊಸಳಿ ನೋಡಾಕ ಈ ಜಾಗಕ್ಕೆ ಬರಾಕ್ ಹೋಗ್ಬೇಡ್ರಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುವ. ಬಾಯ್.